Hi friends, welcome to my channel. ಬನ್ನಿ, ಇವತ್ತು ನಾನು ಮಾಡ್ತಾ ಇರೋವಂಥ recipe quick masala bread sandwich. ಮಕ್ಕಳ ಫೇವ್ರೆಟ್ recipe ಇದು. ಮಾಡೋದು ತುಂಬಾ ಸುಲಭ. ಇದನ್ನು ಹೇಗೆ ಮಾಡೋದು, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಫೋರ್ ಸ್ಲೈಸ್ ಆಗುವಷ್ಟು ನಾರ್ಮಲ್ ಬ್ರೆಡ್ ತಗೊಂಡಿದ್ದೇನೆ. ಮತ್ತು ಒನ್ ಆನಿಯನ್ನ ಕಟ್ ಮಾಡ್ಕೊಂಡಿದ್ದೇನೆ. ಒನ್ ಕಪ್ ಆಗುವಷ್ಟು ಕ್ಯಾಬೇಜ್ನ ಚಿಕ್ಕ ಚಿಕ್ಕದಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೇನೆ. One small medium size capsicum, one tomato cut ಮಾಡಿ, ಕಾಲು ಕಪ್ಪು ಕೊತ್ತಂಬರಿ ಸೊಪ್ಪು, ಒನ್ ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಟೂ ಗ್ರೀನ್ ಚಿಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ, ಹಾಫ್ ಲೆಮನ್ ಮತ್ತು ಸ್ಪೈಸಸ್, ಹಾಫ್ ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಅರಿಶಿನ, half teaspoon garam masala powder, half teaspoon red chilli powder, three tablespoon ghee ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಜೀರಿಗೆ ಹಾಕ್ತಿದ್ದೇನೆ. ಹಸಿಮೆಣಸಿನಕಾಯಿ, ನೀರುಳ್ಳಿ ಹಾಕಿ ಫ್ರೈ ಮಾಡ್ತಿದ್ದೇನೆ. ಪ್ರತಿಯೊಂದು ತರಕಾರಿನೂ ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡ್ಕೊಳ್ಳಿ. ಆವಾಗ ಅದರಲ್ಲಿರೋ ಹಸಿ ಸ್ಮೆಲ್ ಹೋಗುತ್ತೆ. ಇದಕ್ಕೊಂಚೂರು ಉಪ್ಪು ಹಾಕಬೇಕು. ತರ್ಟಿ ಸೆಕೆಂಡ್ಸ್ ಆದಮೇಲೆ ಕ್ಯಾಪ್ಸಿಕಮ್, ಕ್ಯಾಬೇಜ್, ಟೊಮೆಟೊ, ಕ್ಯಾರೆಟ್ ತುರಿ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಕ್ಯಾಬೇಜ್ ಒನ್ ಮಿನಿಟ್ ಆದರೂ ಬೇಕಾಗುತ್ತೆ ಫ್ರೈ ಆಗೋಕೆ. ತರಕಾರಿ ಸೆವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಆದರೆ ಸಾಕು. ಈಗ ಸ್ಪೈಸಸ್ ಎಲ್ಲ ಹಾಕ್ಕೊಳ್ತಿದ್ದೇನೆ. ಜಸ್ಟ್ ಮೆಣಸಿನ ಹುಡಿ, ಅರಶಿನ, ಗರಂ ಮಸಾಲ ಇಷ್ಟೇ ಹಾಕೋತಿದ್ದೇನೆ. ನೋಡಿ, ಇವಾಗ ನಿಂಬೆ ರಸ ಹಾಕೋತಿದ್ದೀನಿ. ನಿಂಬೆ ರಸ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ಟಫಿಂಗ್ ರೆಡಿಯಾಗಿದೆ. ಸ್ಟವ್ ಮೇಲೆ ಕಬ್ಬಿಣದ ಕಾವಲು ಇಟ್ಕೊಂಡಿದ್ದೇನೆ. ಅದಕ್ಕೆ ತ್ರೀ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೇನೆ. ಈಗ ಬ್ರೆಡ್ಡನ್ನು ಚೆನ್ನಾಗಿ ಎರಡೂ ಕಡೆ ರೋಸ್ಟ್ ಮಾಡ್ಕೊಳ್ತೀನಿ. ಈಗ ರೋಸ್ಟ್ ಮಾಡಿದ್ದಾಗಿದೆ. ಒನ್ ಪ್ಲೇಟ್ ಮೇಲೆ ಎರಡು ಬ್ರೆಡ್ ಇಟ್ಕೊಂಡಿದ್ದೇನೆ. ಈಗ ಸ್ಟಫಿಂಗ್ ಏನಿದೆ ಅದನ್ನು ಹಾಕ್ಕೊಳ್ತಿದ್ದೇನೆ. ಅದರ ಮೇಲೆ ಇನ್ನೊಂದು ಬ್ರೆಡ್ ಇಡ್ತಿದ್ದೇನೆ. ಇದನ್ನು ಮಕ್ಕಳಿಗೆ ಲಂಚ್ ಬಾಕ್ಸ್ ಏನಾದರೂ ಕೊಡೋದಾದರೆ ಈ ಥರ ಮಾಡಿಕೊಡ್ಬಹುದು. ನೋಡಿ, ಈಗ ಎರಡೂ ಕಡೆ ಕಟ್ ಮಾಡಿಕೊಂಡಿದ್ದೇನೆ.
ಬನ್ನಲ್ಲಿ ಕೂಡ ಇದೇ ರೀತಿ ಟ್ರೈ ಮಾಡಬಹುದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಇವತ್ತಿನ recipe ಮಸಾಲಾ ಬ್ರೆಡ್ ಸ್ಯಾಂಡ್ವಿಚ್. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.